ಒಂದು ದೇಶ ಒಂದು ಚುನಾವಣೆ ಉತ್ತಮ ಪರಿಕಲ್ಪನೆಯಾಗಿದ್ದು, ಯೋಜನೆ ಜಾರಿಗೆ ಬಂದರೆ ಸರ್ಕಾರಗಳಿಗೆ ಆರ್ಥಿಕ ಹೊರೆ ಸಾಕಷ್ಟು ಕಡಿಮೆಯಾಗಲಿದೆ. ಆದರೆ ವಿರೋಧ ಪಕ್ಷಗಳು ಗುಣಾತ್ಮಕ ಬದಲಾವಣೆಯ ಪರ ಇಲ್ಲ ಎಂದು ಕೇಂದ್ರ ಮಾಹಿತಿ ಮತ್ತು ಪ್ರಸಾರ, ಸಂಸದೀಯ ವ್ಯವಹಾರಗಳ ಖಾತೆ ರಾಜ್ಯ ಸಚಿವ ಡಾ.ಎಲ್.ಮುರುಗನ್ ತಮಿಳುನಾಡಿನ ತೂತುಕುಡಿಯಲ್ಲಿಂದು ತಿಳಿಸಿದ್ದಾರೆ. ಅವರು, ಪ್ರಧಾನಿ narendra modi ಅವರು 3ನೇ ಬಾರಿಗೆ ಪ್ರಧಾನಿಯಾದ ಬಳಿಕ ಮೊದಲ 100 ದಿನಗಳಲ್ಲಿ ಜನಕಲ್ಯಾಣ ಯೋಜನೆಗಳಿಗೆ 15 ಲಕ್ಷ ಕೋಟಿ ರೂಪಾಯಿ ಒದಗಿಸಲಾಗಿದೆ. ಮೂಲಸೌಕರ್ಯಾಭಿವೃದ್ಧಿಗೆ 3 ಲಕ್ಷ ಕೋಟಿ ರೂಪಾಯಿ ನೀಡಲಾಗಿದ್ದು, ಶೀಘ್ರದಲ್ಲೇ ತಮಿಳುನಾಡಿನ 11 ನಗರಗಳಲ್ಲಿ ಎಫ್ಎಂ ರೇಡಿಯೋ ಕೇಂದ್ರಗಳನ್ನು ಸ್ಥಾಪಿಸಲಾಗುವುದು. ರಾಜ್ಯದ ರೈಲ್ವೆ ಅಭಿವೃದ್ಧಿಗೆ 6300 ಕೋಟಿ ರೂಪಾಯಿ ನೀಡಲಾಗುವುದು. ಶ್ರೀಲಂಕಾದ ಜೈಲಿನಲ್ಲಿರುವ ಮೀನುಗಾರರನ್ನು ಮುಕ್ತಗೊಳಿಸಲು ವಿದೇಶಾಂಗ ಸಚಿವಾಲಯವು ತ್ವರಿತ ಕ್ರಮಗಳನ್ನು ತೆಗೆದುಕೊಳ್ಳುತ್ತಿದೆ ಎಂದು ತಿಳಿಸಿದರು.
அம்மா எல்லாம் பின்னாடி வந்துருங்க. அக்கா வாங்க. அண்ணா வாங்க.
ஒய்ஃபு கூட சொல்லுங்க.
அண்ணா கொஞ்சம் உங்க போனை பின்னாடி இழுத்துக்கங்களா? சார் எல்லாம் இங்க பாருங்க. அப்படியே இருங்க சார். சார் இங்க பாருங்க.